ನೀವ್ ಬೆಂಗಳೂರಿಗೆ ಹೋಗುವಂತ ಹೇಳ್ರಿ.
ಹಲೋ
ಅಷ್ಟ್ರಾಗ ನಿಮ್ಮನ್ನ ಅವ್ನ ಅವ್ರ ನೋಡಕ್ ನೀವ ಬಂದ್ರಿ.
ಆ ಸರ, ನಮ್ ತಮ್ಮನ್ ನೋಡಕ್ ನೀವ್ ಬಂದಿರಿ ಸರ, ನಮ್ಗ ಅಷ್ಟ್ ಅಭಿಮಾನ ಐತ್ರಿ ಸರ. ನನ್ ತಮ್ಮ ಇದ್ದಿದ್ರೆ ನಿಮ್ ಕಣ್ ತುಂಬ ಕೇಳ್ತಿದ್ರಿ ಸರ.
ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ.
ಪಿಕ್ಚರ್
ಅಣ್ಣ ಅಣ್ಣ ನಾಗರಾಜ್ ಅಂತ ಹೇಳ್ರಿ ಅಣ್ಣ. ಒಟ್ಟಾರೆಯಾಗಿ ಒಂದ್ ಎಂಟತ್ತು ವರ್ಷದಿಂದ ಅಣ್ಣ ಇಲ್ಲಿ ಈ ಏರಿಯಾದಲ್ಲಿ ಎಲ್ಲಾ ಯುವಕರು ಒಂದ್ ಇಪ್ಪತ್ತೈದು ಮೂವತ್ತು ಜನ ಸೇರ್ಕೊಂಡಣ್ಣ.
ಹ್ಞೂ
ನಿಮ್ದು ಯಾವುದೇ ಫಿಲ್ಮ್ ರಿಲೀಸ್ ಆದ್ರೂ ಹಬ್ಬದ ತರ ಸೆಲೆಬ್ರೇಟ್ ಮಾಡ್ತಾರಣ್ಣ.
ಹ್ಞೂ
ಮತ್ತೆ ನಿಮ್ ಬರ್ತ್ಡೇ ಬಂತಂದ್ರೆ ಇವ್ರದ್ದು ಒಂದು ಹಬ್ಬ ಅಂದ್ರೆ ಮೈಸೂರು ಪಾಕ್ ತೊಗೊಂಬಂದ್ ಬೇಕರಾಗ ಏನ್ ಐಟಮ್ಸ್ ಇರ್ತದೆ ಇಲ್ಲಿ ಏರಿಯಾಕ್ಕೆಲ್ಲ ಹಂಚೋದಣ್ಣ.
ಎಲ್ಲ
ಆಮೇಲೆ ಒಂದ್ ಅಕ್ಕಿ ಪಾಕೆಟ್ ತಂದು ಅನ್ನ ಸಂತರ್ಪಣೆ ಮಾಡೋದು ಮಾಡಿ ಇಲ್ಲಿ ಒಂದು ಮರಿಯಮ್ಮನ ದೇವಸ್ಥಾನ ಅಂತ ಐತಣ್ಣ, ಅಲ್ಲಿ ಇಟ್ಕೊಂಡು ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡೋದು, ಊಟದ ವ್ಯವಸ್ಥೆ ಮಾಡೋದಣ್ಣ.
ಮಾಡ್ಸ್ಯಾರ ಮಾಡ್ಯಾರ.
ಈ ಮುರಳಿ ಅಂತಕ್ಕಂಥ ಹುಡುಗ, ಹನುಮಂತ ಅಂತ ಹುಡುಗ, ಇವ್ರೇನ್ ಒಂದ್ ಹದಿನೈದು ಜನ ಟೀಮ್ ಇದೆ ಅಣ್ಣ. ಆದ್ರೆ ನಿನ್ನ ಹಚ್ಚಾತರ ನಡೆದು ಆಗ್ಬಾರ್ದಿತ್ತಣ್ಣ. ಎಲ್ಲರೂ ಒಂದು ದುಡಿಯೋ ವಯಸ್ಸು ಈ ಮನೆಗೆ ಆದರ್ಶ ತಮ್ಮಣ್ಣ ಅವರೆಲ್ಲ. ಈಗ ಇವ್ರಿಗೆ ನೀವೇ ಅಣ್ಣ, ನೀವೇ ಎಲ್ಲ ತಂದೆ ತಾಯಿ, ನೀವೇ ಅಣ್ಣ, ನೀವೇ ಅವ್ರಿಗೆ ಹೆಚ್ಚಿನ ಸಹಕಾರ ಮಾಡಿ ಅವ್ರು ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದೇ ಅಣ್ಣ ಇನ್ಮೇಲೆಲ್ಲ.
ಎಲ್ಲ ನೀವ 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 ತಂದೆ ತಾಯಿ, ನೀವ ಅಣ್ಣ ತಮ್ಮ ನನಗ, ನೀವ ಯಪ್ಪ ಎಲ್ಲ ಓಟು ನಿಮ್ದ ಯಪ್ಪ.
ಪ್ರೀತಿ ಕೊಡಕ್ ಹೋಗಿ ನನ್
ಬಂಧು ಬಳಗ ಎಲ್ಲ ಓಟು ಬಂಧು ಬಳಗ ನಿಮ್ದ
ಬಹಳ ಪ್ರೀತಿ ಅಣ್ಣ ನಿಮ್ಮ ಮೇಲೆ. ಅದ್ರೊಳಗೂ ನಿಮ್ದು ಕಿರಾತಕ ಫಿಲ್ಮ್ ಇಟ್ಟದ ಮುರುಳಿ ಎಲ್ಲ ಅಚ್ಚಿ ಹಾಕಿಸ್ಕೊಂಡು ಎಲ್ಲ ಇದು ಮಾಡಿದ್ರಣ್ಣ.
ಹೋದ್ ವರ್ಷ ನಿಮ್ ಬರ್ತಡೇಕ್ ನನಗೊಂದ್ ಸೀರೆ ಕೊಡ್ಸ್ಯಾನ್ರಿ ಅವ.
ಅವ್ರ ಕೈಗೆಲ್ಲ ಹಚ್ಚೋದ ಸರ್.
ಅಚ್ಚಿ ಎಲ್ಲ ಹಾಕಿಸ್ಕೊಂಡಣ್ಣ ಎಲ್ಲ.
ನಿಮ್ ಬರ್ತಡೇ ಸೀರೆ ಕೊಡ್ಸ್ಯಾನ್ರಿ ಸರ.
ಕೊಡ್ಸ್ಯಾರ.
ನಾನ್ ಎಷ್ಟ್ ಬರ್ತಡೇ ಐತೆ ನನಗೊಂದ್ ಸೀರೆ ಗಿಫ್ಟ್ ಕೊಡ್ಸ್ಯಾನ್ರಿ ಸರ. ವರ್ಷ ನಾ ಉಟ್ಕಲ್ಲೇನ್ರಿ ಸರ,
ಬಾಳ ಅಭಿಮಾನಿ ಸರ್, ಬಾಳ ಬಾಳ ಅಭಿಮಾನಿ.
ನಿಮ್ಮ ಮ್ಯಾಲತ್ತಿ ಭಾಳ ಇದಿರಿ.
ನನ್ನ ಮೋಸ ಮಾಡಿ ಹೋಗ್ಯಾನ್ರಿ ಅವ. ಯಪ್ಪ, ನನ್ ಎಷ್ಟ್ ಬರ್ತಡೇ ಐತಿ ಇಲ್ಲ ಇಲ್ಲ ಪ್ಯಾಟಿ ಬಾ ಅಂದಿದ್ರಿ ಸರ. ಮನಿ ಹಾಕ ದೊಡ್ಡ ಕನಸ್ರಿ ಸರ. ನನಗ್ ಮನೆ ಗಿಫ್ಟ್ ಕೊಟ್ರ ದೊಡ್ಡದೊಂದ್ ಫೋಟೋ ಕೊಡ ಎಸ್ ಅಂದಿದ್ರಿ. ಏರಿಗ್ ಕೊಡ್ಲಿ ಈ ಫೋಟೋ, ಯಾರಿಗ್ ಕೊಡ್ಲಿ ರೀ ಸರ? ಅಟ್ ಪ್ರೀತಿಲಿಂದ ನೋಡ್ದವ್ನ ಹೋಗ್ಯಾನ್ರಿ. ಇವತ್ ಸರ ಅವನ್ ಕಣ್ಣಿಲ್ ನೋಡ್ಬೇಕತ್ರಿ.
ಮನೆಗೆ ಆಧಾರ ಸ್ತಂಭನ ಸರ್.
ನಮ್ಮನ್ನ ಬಿಟ್ಕೊಡಕ್ ಆಗಿಲ್ರಿ ಸರ.
ಎಲ್ಲ ಊಟ ಅವನ ಮಾಡೋದು ಯಪ್ಪ.
ನಮ್ಮಪ್ಪ ನಮಗ್ ದುಡ್ದು ಹಾಕವ ಅವನಾರಿ.
ಮನಿನ ಇದನ್ನ ಹಾಕಿಸ್ತಾನೆ ಅಪ್ಪ, ಮನಿ ಹಾಕಿಸ್ತಾನೆ ಅಪ್ಪ.
ತಡ್ರಿ ತಡ್ರಿ, ನೀವ್ ಒಂದ್ ಸ್ವಲ್ಪ ಸಮಾಧಾನ ತಗೋರಿ.
ನಾನು ನಾ ದುಡ್ದು ಹಾಕಿಸ್ತೇನೆ ಈ ಮನಿ, ನಾ ದುಡ್ದು ಹಾಕಿಸ್ತೇನೆ ಅಪ್ಪ, ನೀ ಚಿಂತೆ ಮಾಡಬೇಡ ಯಪ್ಪ.
ಯಪ್ಪ ರೂಪಕ್ಕ ಒಂದ್ ಸ್ವಲ್ಪ ತಡಿ,
ಈ ಮನಿ ನಾ ದುಡ್ದು ಹಾಕ್ತೇನೆ, ಚಿಂತೆ ಮಾಡಬೇಡ. ನಾನು ನಿಮ್ಮನ್ನು ಜೋಪಾನ ಮಾಡ್ತೇನೆ ಅಪ್ಪ.
ಎರಡೇ ನಿಮಿಷ.
ನಾನು ನಿಮ್ಮನ್ನ ತಂದೆ ತಾಯಿನ ಜೋಪಾನ ಮಾಡ್ತೇನೆ.
ಹಾ ರೀ, ಬಂದ್ರಂತ ಹೇಳ್ಬಿಡ್ರಿ ನಾವು.
ನಮ್ಮ ಕುಟುಂಬದವ್ರನ್ನೇ ಒಬ್ರು ಕಳ್ಕೊಂಡಿದ್ದಾರೆ, ಏನ್ ಹೇಳ್ತೀರ ಹೇಳಿ? ನಾವೇನೂ ಬಯಸಲ್ಲ.
ಎಲ್ಲ ಊಟ ತಂದೆ ತಾಯಿ ನೀವ
ಅವ್ರ ಮನೆ ನಾನು ಎಷ್ಟೋ ಕಡೆ ಹೇಳಿದ್ದೀನಿ, ಅವ್ರ ಮನೆ ನಿಮ್ಮ ಮನೆಗಳಿಗೆ ನೀವು ಹೀರೋಗಳಾಗಿ ಮನೆ ನೋಡ್ಕೊಳ್ಳಿ, ನಿಮ್ಮ ಮನೆ
ಬೀಳ್ಬೇಡ್ರಿ ಬ್ರದರ್. ಇದು
ಸತ್ತಿಲ್ಲ, ಮನ್ಯಾಗ ಅದಾನ. ಎಲ್ಲ ತಂದೆ ತಾಯಿ ನೀವ ಯಪ್ಪ, ಬಂದು ಒಳಗನ ನೀವ ಯಪ್ಪ. ನನಗ ಎಲ್ಲ ಓಟು ಮತ್ತೆ ಏನು ಮನ್ಯಾಗ ಅದಾನ, ಮನ್ಯಾಗ ಕುಂತಾನ, ಇಲ್ಲ ಅದ ಮನ್ಯಾಗ ಅದಾನ, ಮನ್ಯಾಗ ಅದಾನ,
ಆ
ಸಮಾಧಾನ ಮಾಡ್ಕೊಳ್ಳಿ. ಈಗ ಏನ್ ಸಮಾಧಾನ ಅನ್ನೋದು ಕಮ್ಮಿ ಮಾತು.
ಮನ್ಯಾಗ ಅದಾನ.
ಅಣ್ಣ ಬೀಳ್ಬೇಡ್ರಿ, ಏನ್ರಿ?
ಆರೋಗ್ಯ
ತಂದೆ ತಾಯಿ ಸರ.
ಏ ಅಲ್ರಿ, ನೋಡ್ಬೇಕು.
ಈಗ ಅವ್ನ್ ನೋಡಕ್ ಯಾರ ಅದಾರ್ರಿ? ಇವ್ನ್ ಇವ್ರನ್ನ ನೋಡ್ಬೇಕ್ರಿ ನಾನ.
ಅಷ್ಟು ಕುಟುಂಬಗಳು ಹಂಗಾರ ಎಲ್ಲ ದುಡ್ಕೊಂಡೇ ತಿನ್ಬೇಕ್ರಿ ಅಣ್ಣ. ಅಷ್ಟೇ ಇದ್ರೆ ಡಂಬರ್ ರಸ್ತೆ ಮಾಡೋದು
ಇವನ್ ಸಾಲಿ ಕಲ್ಸ್ಬೇಕನ್ನೋ ಆಸೆ ಐತ್ರಿ ಅವ್ನ್ ಸರ.
ಡಾಂಬರ್ ರೋಡ್ ಮಾಡ್ತಾನೆ, ಡಾಂಬರ್ ರೋಡ್ ಮಾಡ್ತಾನೆ.
ತಾ ಸಾಲಿ ಬಿಟ್ ಮನಿ ಬಳೆ ಮಾಡಕ್ ಕುಂತಾನ್ರಿ ಸರ.
ನಿಮ್ಮ ತಮ್ಮ ಸಾಲಿಗೆ ಹೋಗಪ್ಪ ನೀನು, ನಿನ್ ಮುಂದೆ ಏನಾರು
ಅವ್ನ್ ಸಾಲಿಗ್ ಹಚ್ಚಾನ್ರಿ ಅವ.
ಸರ್. ತಮ್ಮ ಸರ್, ತಮ್ಮನ್ನ
ಮಾಡ್ತಾನೆ, ಏನಾರು ಮಾಡ್ತಾನೆ, ಸಾಲಿಗೆ ಹೋಗಪ್ಪ ನೀನು ಅಂತಂದ್ರೆ
ಆ,
ತುಡಿದ ಡಾಂಬರಿ ಕೆಲಸ.
ನಾ ದುಡ್ದು ಹಾಕ್ತೇನೆ ಅಂದ್ರೆ, ನಾ ದುಡ್ದು ಮಾಡ್ತೇನೆ ಅಂದ್ರೆ.
ಆ, ಆ, ಆ.
ಆಯ್ತು, ಏನ್ ಚಿಂತೆ ಮಾಡಬೇಡಿ, ಏನು ಸರಿಯಾಗಿ ನೋಡ್ತೀವಿ. ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ.
ಅಮ್ಮ, ನೀವು ಯಾರಾದ್ರೂ ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಶಾಸಕರಾಗ್ಲಿ, ಸ್ಥಳೀಯ ಪೊಲೀಸ್ ಇಲಾಖೆ ಆಗ್ಲಿ, ಜಿಲ್ಲಾಧಿಕಾರಿಗಳು ಎಲ್ಲರೂ ಬಂದಿದ್ರು ಸ್ಥಳಕ್ಕೆ. ಎಲ್ಲರೂ ನಮ್ಗೆ ಈ ಕುಟುಂಬದ ಜೊತೆ ನಿಂತಿದ್ದಾರೆ.